ಎಲ್ಲಿಗೂ ನಮಸ್ಕಾರ, ನಾನು ಅಭಿಷೇಕ್ ಅಂಡ್ ನಾವಿದ್ದೀವಿ ಗೋವಾದಲ್ಲಿ. ಅಂಡ್ ನಮ್ಮ ಜೊತೆ ಇರೋದು ಹೊಸ KTM Adventure 390 and 390 X. So ಈ ಎರಡು ಬೈಕಲ್ಲಿ ಅದರ ಒಂದು ವಿಡಿಯೋ ನಾವು ಆಲ್ರೆಡಿ ಹಾಕಿದ್ದೀವಿ ಅಂಡ್ ಅದರ ಒಂದು ಡೀಪ್ ಆಗಿರುವಂಥ ರಿವ್ಯೂ ಕೂಡ ನಾವು ಮಾಡಿದ್ದೀವಿ. ಬಟ್ ಇದಿನ್ನೂ ಕೂಡ ರೈಡ್ ಸ್ಟಾರ್ಟ್ ಆಗಿಲ್ಲ, ಸೊ ಹಾಗಾಗಿ ಇದಿನ್ನೂ ಮಾಡಿಲ್ಲ. ಬಟ್ ಇದರ ಒಂದು ವಾಕ್ ಅರೌಂಡ್ ಅನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಹಾಗಾದ್ರೆ ಬನ್ನಿ ಹೊಸ 390 X ನ ವಾಕ್ ಅರೌಂಡ್ ನೋಡೋಣ ಅಂಡ್ ಅದಕ್ಕೆ ಕಂಪೇರ್ ಮಾಡಿದ್ರೆ ಇದರಲ್ಲಿ ಏನೇನು ಚೇಂಜಸ್ ಇದೆ ಅಂತ ನೋಡೋಣ. ಸೊ ಬನ್ನಿ ವಿಡಿಯೋ ಶುರು ಮಾಡೋಣ. ಸೊ ಮೊದಲಿಗೆ ಡಿಸೈನ್ ಬಗ್ಗೆ ಹೇಳೋದಾದ್ರೆ ಎರಡು ಕೂಡ ಸೇಮ್ ಡಿಸೈನ್ ಅಂತ ಹೇಳ್ಬೋದು, ಸೇಮ್ ಡಿಸೈನ್ ಲ್ಯಾಂಗ್ವೇಜ್ ಅಂತ ಹೇಳ್ಬೋದು. ಸೊ ನಮ್ಮ ಲಾಸ್ಟ್ ನ ಒಂದು 390 ಅಡ್ವೆಂಚರ್ ಏನಿತ್ತು ಲಾಸ್ಟ್ ಜನರೇಷನ್ದು, ಅದ್ರಲ್ಲಿ ಒಂದಷ್ಟು ಫ್ಲಾಸ್ ಎಲ್ಲ ಇತ್ತು. ಬಟ್ ಇದರಲ್ಲಿ ಅದೆಲ್ಲಾನು ಕೂಡ ಸರಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಸೊ ಮೈನ್ ಆಗಿ ಇದ್ದಂತಹ ಮೂರು ಇಶ್ಯೂ ಏನಂದ್ರೆ ಅದು ಆಕ್ಚುಲಿ ಡ್ಯೂಕ್ ಪ್ಲಾಟ್ಫಾರ್ಮ್ ಅಲ್ಲಿ ಬಂದಿತ್ತು. ಸೊ ಹಾಗಾಗಿ ಅದರಲ್ಲಿ ground clearance, seat height and ನಮ್ಮ ಏನ್ ಹೇಳಿ ಸಸ್ಪೆನ್ಷನ್, ಅದು ಮೂರು ಅದ್ರಲ್ಲಿ ಒಂದು ಸ್ವಲ್ಪ ಇಷ್ಟ ಆಗಿರಲಿಲ್ಲ ಜನರಿಗೆ. ಸೀಟ್ ಹೈಟ್ ಸ್ವಲ್ಪ ಜಾಸ್ತಿ ಇತ್ತು, ಗ್ರೌಂಡ್ ಕ್ಲಿಯರೆನ್ಸ್ ಕಮ್ಮಿ ಇತ್ತು, ಸಸ್ಪೆನ್ಷನ್ ಅಷ್ಟೇನು ಚೆನ್ನಾಗಿರಲಿಲ್ಲ. ಬಟ್ ಇದರಲ್ಲಿ ಅದೆಲ್ಲಾನು ಕೂಡ ಸರಿ ಮಾಡಿದ್ದಾರೆ. ಸೊ ಇದ್ರ ಬಗ್ಗೆ ನೋಡೋದಾದ್ರೆ ನಾನು ಹೇಳ್ತೀನಲ್ಲ, ಅದೆರಡದ್ದು ಡಿಸೈನ್ ಸೇಮ್ ಇದೆ, same language, actually off road oriented ಆಗಿರುವಂಥ ಡಿಸೈನ್ ಅಂತ ಹೇಳ್ಬೋದು. ಡಕಾರ್ ರ್ಯಾಲಿಯ ಒಂದು ಎಡಿಷನ್ ಏನಿದೆ, ಒಂದು 450 ಏನಿದೆ, ಸೊ ಆ ಒಂದು ಬೈಕನ್ನು ಇನ್ಸ್ಪೈರ್ ಆಗಿ ಆಗಿರುವಂತಹ ಒಂದು ಡಿಸೈನ್ ಇದೆ ಅಂತ ಹೇಳ್ಬೋದು. ಫ್ರಂಟ್ ಅಲ್ಲಿ ನಮಗೆ ಇಲ್ಲಿ ಅದೇ ಅದರಲ್ಲಿರುವಂತಹ ಪ್ರೊಜೆಕ್ಟರ್ ಹೆಡ್ ಲ್ಯಾಂಪ್ ಇದೆ, ವರ್ಟಿಕಲ್ ನ ಒಂದು ಏನ್ ಹೇಳಿ DRL ನ ನೋಡ್ಬೋದು, ಒಂದು ದೊಡ್ಡದಾದಂತಹ ವಿಂಡ್ ಸ್ಕ್ರೀನ್ ಇದೆ, ಇಂಡಿಕೇಟರ್ಸ್ ನೋಡ್ಬೋದು, ಇಲ್ಲೊಂದು ಫೆಂಡರ್ ನೋಡ್ಬೋದು, ಆಫ್ ರೋಡ್ ಫೆಂಡರ್. ಅಂಡ್ ಇಲ್ಲಿ ನಮಗೆ ಇರುವಂತಹ ಮೊದಲನೇ ವ್ಯತ್ಯಾಸ ಇಲ್ಲಿ ಸ್ಟಾರ್ಟ್ ಆಗುತ್ತೆ. ಸೊ ಅಷ್ಟು ಸೇಮ್, ಬಟ್ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಸೊ ಇದರಲ್ಲಿರುವಂತಹ ವ್ಯತ್ಯಾಸ ಏನು ಅಂದ್ರೆ 21 ಇಂಚಿನ ಟೈರ್ ಸಿಕ್ಕಿದ್ರೆ ಇದರಲ್ಲಿ ನಮಗೆ 100/90 19 ಇಂಚಿನ ಟೈರ್ ಸಿಗ್ತಾ ಇದೆ ಇದರಲ್ಲಿ. ಅಂಡ್ ರಿಯರ್ ಅಲ್ಲಿ ನಮಗೆ 17 ಇಂಚು. ಸೊ ಅದು ಒಂದು ವ್ಯತ್ಯಾಸ ಇದರಲ್ಲಿ. ಅಂಡ್ ಇನ್ನೊಂದು ಏನಂದ್ರೆ ಒಂದಷ್ಟು ಫೀಚರ್ಸ್ ಎಲ್ಲ ಇಲ್ಲ ಇದರಲ್ಲಿ, ಅದನ್ನು ಕೂಡ ಹೇಳ್ತೀನಿ. ಅಂಡ್ ನಾವು ನೆಕ್ಸ್ಟ್ ಸೈಡಿಗೆ ಬಂದಾಗ ನಮಗೆ ಇಲ್ಲಿ ಹೊಸ ಪ್ಯಾನಲ್ಸ್ ನೋಡ್ಬೋದು, ಬಾಡಿ ಪ್ಯಾನಲ್ಸ್ ನೋಡ್ಬೋದು. ಸೊ ಇದರಲ್ಲಿ ಏನಾಗುತ್ತೆ ಅಂದ್ರೆ ನಮಗೆ ಇದು ಪಿಗ್ಮೆಂಟೆಡ್ ಬಾಡಿ ಪ್ಯಾನಲ್ಸ್ ಅಂತ ಕರೀತಾರೆ, ಸೊ PBP ಅಂತ. ಅದ್ರಲ್ಲಿ ಏನಾಗುತ್ತೆ ಅಂದ್ರೆ ಆಕ್ಚುಲಿ ಇದು ಸ್ಟಿಕ್ಕರ್ಸ್ ಅಲ್ಲ, ಇದು ಮೋಲ್ಡ್ ಆಗಿರುವಂತದ್ದು, ಒಳಗಡೆಯಿಂದನೇ ಅದು ಆಕ್ಚುಲಿ ಮೋಲ್ಡ್ ಆಗಿರುವಂತಹ ಒಂದು ಪ್ಯಾನಲ್ ಇದು. ಸೊ ಹಾಗಾಗಿ ಸ್ಕ್ರಾಚ್ ಆದ್ರೂ ಕೂಡ ಇಲ್ಲಿ ಯಾವುದೇ ರೀತಿ ಬ್ಲ್ಯಾಕ್ ಮಾರ್ಕ್ ಬರಲ್ಲ, ಇದು ಆರೆಂಜ್ ಇರುತ್ತೆ. ಅಂಡ್ ಇಲ್ಲಿ ಸ್ಕ್ರಾಚ್ ಆದ್ರೆ ವೈಟೇ ಇರುತ್ತೆ, ಆ ರೀತಿಯಾದಂತಹ ಒಂದು ವಿಶೇಷ. ಅಂಡ್ ಸೈಡಿಗೆ ಬಂದ್ರೆ ನಮಗೆ ಒಂದು ಇಂಜಿನ್ ಸಿಗ್ತಾ ಇದೆ. ಸೊ ಎಂಜಿನ್ ಪವರ್ ಬಗ್ಗೆ ಹೇಳ್ಬೇಕಾದ್ರೆ ಸೇಮ್ ಇಂಜಿನ್ ನಮಗೆ ಅದ್ರಲ್ಲಿ ಸಿಗುವಂತಹ ಸೇಮ್ ಇಂಜಿನ್ ನಮಗೆ ಇದರಲ್ಲೂ ಸಿಗುತ್ತೆ. ನಾನು ಈ ಕಡೆ ತೋರಿಸ್ತೀನಿ. ಸೊ ಇದರಲ್ಲಿ ಸಿಗುವಂತಹ ಅದೇ ಇಂಜಿನ್ ನ ಇಲ್ಲೂ ಕೂಡ ಕೊಟ್ಟಿದ್ದಾರೆ. ಬಟ್ ಪವರ್ ಬಗ್ಗೆ ಮಾತಾಡ್ಬೇಕಾದ್ರೆ ಕೂಡ ಪವರ್ ಕೂಡ ಅಷ್ಟೇ ಇದೆ. 399 cc ಒಂದು ಇಂಜಿನ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಪವರ್ ಬಗ್ಗೆ ಮಾತಾಡಿದ್ರೆ 46 PS and ಅದೇ ರೀತಿ 39 NM torque ನಮಗೆ ಈ ಒಂದು ಬೈಕ್ ಪ್ರೊಡ್ಯೂಸ್ ಮಾಡುತ್ತೆ. ಸೊ ಅಲ್ಲಿ ತನಕ ಸೇಮ್ ಇದೆ. ಹಿಂದ್ಗಡೆ ಒಂದು ಸ್ವಲ್ಪ ಮಣ್ಣೆಲ್ಲ ಎರಚಿಟ್ಟಿದ್ದಾರೆ. ಸೊ ಇನ್ನೊಂದು ವಿಷಯ ಏನು ಅಂದ್ರೆ ಇದಕ್ಕೆ ಮತ್ತೆ ಇದಕ್ಕೆ ಕಂಪೇರ್ ಮಾಡಿದ್ರೆ ನಿಮಗೆ ಕಾಣುವಂತಹ ಮುಖ್ಯವಾದ ವಿಷಯ ಈ ವೀಲ್ಸ್. ಸೊ ಆಕ್ಚುಲಿ ಇದರಲ್ಲಿ ನಮಗೆ ಟ್ಯೂಬ್ಲೆಸ್ ಸ್ಪೋಕ್ ಟೈರ್ನ ಕೊಟ್ಟಿದ್ದಾರೆ, ಸ್ಪೋಕ್ ಇದೆ ನಮಗೆ ಇದರಲ್ಲಿ. ಬಟ್ ಇದರಲ್ಲಿ ನಮಗೆ ಮ್ಯಾಗ್ ವೀಲ್ನ ಕೊಟ್ಟಿದ್ದಾರೆ, ನಾವಿಲ್ಲಿ ನೋಡ್ಬೋದು. ಸೊ ಇದು ಆಕ್ಚುಲಿ ಇದರ ಒಂದು ರೇಟ್ ಕೂಡ ಕಮ್ಮಿ ಮಾಡೋದಕ್ಕೆ ಅಂಡ್ ಇದು ಇನ್ನೊಂದು ಸ್ವಲ್ಪ ಅಫೋರ್ಡಬಲ್ ವರ್ಷನ್ ಆಗಿರೋದಕ್ಕೆ ಒಂದು ಕಾರಣ ಅಂತ ಹೇಳ್ಬೋದು. ಸೊ ಹಾಗಾಗಿ ಇದರ ಪ್ರೈಸ್ ಕೂಡ ಸ್ವಲ್ಪ ಕಮ್ಮಿ ಇದೆ ಇದು ಕಂಪೇರ್ ಮಾಡಿದ್ರೆ. ಅಂಡ್ ಅದೇ ರೀತಿ ನಾವಿಲ್ಲಿ ನೋಡ್ತಿರುವಂಥದ್ದು ಸೀಟ್ ಕಡೆ ಬಂದಾಗ ಸೀಟ್ ಎಲ್ಲ ನಮಗೆ ಸೇಮ್ ಸಿಗುತ್ತೆ. ಬಟ್ ಒಂದು ವ್ಯತ್ಯಾಸ ಏನಂದ್ರೆ ಸೀಟ್ ಹೈಟ್ ಏನಿದೆ, ಇದು ಆಕ್ಚುಲಿ 830 mm ನ ಸೀಟ್ ಹೈಟ್ ಇದೆ. ಬಟ್ ಇದರಲ್ಲಿ ನಮಗೆ 825 mm. ಸೊ ಇನ್ನೂ ಕೂಡ ಒಂದು ಸ್ವಲ್ಪ ಕುಳ್ಳ ಮಾಡಿದ್ದಾರೆ, ಅಂದ್ರೆ ಒಂದು ಸ್ವಲ್ಪ ಸೀಟ್ ಹೈಟ್ ನ ಕಮ್ಮಿ ಮಾಡಿದ್ದಾರೆ. ಸೊ ಮೊದಲೆಲ್ಲ ಏನಿತ್ತಂದ್ರೆ ಫಸ್ಟ್ ಜನರೇಷನ್ ನ KTM ಬಂದಾಗ ಆಲ್ಮೋಸ್ಟ್ ಅಲ್ಲಿ 850, 855 ಆ ಒಂದು ಸೀಟ್ ಹೈಟ್ ಇತ್ತು. ಬಟ್ ಇದರಲ್ಲಿ ಈಗ ಅದನ್ನ ಕಂಪ್ಲೀಟ್ ಆಗಿ ಕಮ್ಮಿ ಮಾಡಿದ್ದು, ಇದಕ್ಕಿಂತನೂ 5 mm ಇದರಲ್ಲಿ ಕಮ್ಮಿ ಮಾಡಿದ್ದಾರೆ. ಸೊ ಅದು ಇದರ ಮತ್ತೊಂದು ವ್ಯತ್ಯಾಸ ಅಂತ ಹೇಳ್ಬೋದು. ಅಂಡ್ ಗ್ರೌಂಡ್ ಕ್ಲಿಯರೆನ್ಸ್ ಅಲ್ಲಿ ನಿಮ್ಗೆ ಸೇಮ್ ಇದೆ, 200 mm ನ ಒಂದು ಗ್ರೌಂಡ್ ಕ್ಲಿಯರೆನ್ಸ್ ನಮಗೆ ಈ ಒಂದು ಬೈಕಲ್ಲಿ ಸಿಗುತ್ತೆ. ಈ ಸೈಡ್ ಬಂದಾಗ ನಮಗೆ 5 ಇಂಚ್ TFT display ಇದೆ. ಅಂಡ್ ನಮಗೆ ಅದರಲ್ಲಿ ಒಂದಷ್ಟು ಫೀಚರ್ಸ್ ಎಲ್ಲ ಸಿಗುತ್ತೆ. ಆಕ್ಚುಲಿ ಕೀ ಇಲ್ಲ, ಎಲ್ಲ ನಾನು ತೋರಿಸಿದೆ ನಿಮಗೆ, ಅದರಲ್ಲಿ ಫೀಚರ್ಸ್ ಎಲ್ಲ ಸಿಗುತ್ತೆ. ಬಟ್ ಅದರಲ್ಲಿ ಇಲ್ಲದೆ ಇರುವಂತ ಒಂದಷ್ಟು ಫೀಚರ್ಸ್ ಇದರಲ್ಲಿ ಅದು ಕಂಪೇರ್ ಮಾಡಿದ್ರೆ ಇಲ್ಲದೆ ಇರುವಂತ ಒಂದಷ್ಟು ಫೀಚರ್ಸ್ ಯಾವುದು ಅಂತ ಕೇಳಿದ್ರೆ ನಮಗೆ ಇದರಲ್ಲಿ ರೈಡಿಂಗ್ ಮೋಡ್ ಸಿಗಲ್ಲ. ಆಕ್ಚುಲಿ ನಮಗೆ ಆ ಒಂದು ಬೈಕಲ್ಲಿ 390ಯಲ್ಲಿ 390 ಅದರಲ್ಲಿ ರೈಡಿಂಗ್ ಮೋಡ್ ಸಿಗುತ್ತೆ, ಈ ಎಕ್ಸ್ ಅಲ್ಲಿ ರೈಡಿಂಗ್ ಮೋಡ್ ಸಿಗಲ್ಲ, ಟ್ರಾಕ್ಷನ್ ಕಂಟ್ರೋಲ್ ಸಿಗಲ್ಲ, ಅದೇ ರೀತಿ ಕ್ವಿಕ್ ಶಿಫ್ಟರ್ ಕೂಡ ಸಿಗಲ್ಲ. ಅಂಡ್ ಲಾಸ್ಟ್ ದಾಗಿ ಕಾರ್ನರಿಂಗ್ ABS ಇಲ್ಲ. ಸೊ ಇದಿಷ್ಟು ಫೀಚರ್ ನಮಗೆ ಆ ಬೈಕಿಗೆ ಕಂಪೇರ್ ಮಾಡಿದ್ರೆ ಇದರಲ್ಲಿ ಇಲ್ಲ. ಸೊ ಇದು ಹೊಸ ಒಂದು KTM 390 X ಬಗ್ಗೆ. ಅಂಡ್ ಇದರ ಪ್ರೈಸ್ ಬಗ್ಗೆ ಮಾತಾಡೋದಾದ್ರೆ ಇದು ಆಕ್ಚುಲಿ ನಮಗೆ 2.91 lakhs ex showroom ಅಲ್ಲಿ ಸ್ಟಾರ್ಟ್ ಆಗುತ್ತೆ. ಸೊ ಇದ್ರ ಬಗ್ಗೆ ನಿಮಗೆ ಏನನ್ಸುತ್ತೆ ಕಮೆಂಟ್ ಮಾಡಿ. ಅಂಡ್ ಅದು ನಮಗೆ 3.67 lakhs ನಮಗೆ ಎಕ್ಸ್ ಶೋರೂಮ್ ಸ್ಟಾರ್ಟ್ ಆಗುತ್ತೆ. ಸೊ ಇದಿಷ್ಟು ಈ ಒಂದು 390 X ಬಗ್ಗೆ. ನಿಮ್ಗೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ abhishek Mohandas signing off.